ಹಾಯ್, ನಮಸ್ತೆ ಎಲ್ರಿಗೂ. ಇದು aaseserial ಇವತ್ತಿನ ಎಪಿಸೋಡ್ ಏನಾಗುತ್ತೆ ಅಂತ ನೋಡುವ. ಇಲ್ಲಿ ರಂಗನಾಥ್ ಮನೆಯಲ್ಲಿ ಬುಕ್ ಓದ್ತಾ ಇರ್ತಾರೆ. ಆವಾಗ ಮೀನಾ ಮತ್ತು ಮೀನಾ ಬರ್ತಾಳೆ. ಅವಳನ್ನು ಕರ್ಕೊಂಡು ಮಗ ಬಂದಾಗ ಅವಳಿಗೆ ಬ್ಯಾಂಡೇಜ್ ಆಗಿರುತ್ತೆ. ಸೊ ಅದಕ್ಕೆ ಅವರಿಗೆ ಹೆದರಿಕೆ ಆಗುತ್ತೆ ಏನಾಯ್ತು ಅಂತ. ಅದಕ್ಕೆ ಅವ್ರು ಕೇಳ್ತಾರೆ, ಏನಾಯಿತು, ನೀನು ಮತ್ತೆ ಹೆಂಡ್ತಿ ಮೇಲೆ ಕೈ ಹಾಕಿದ್ಯಾ ಮಾಡಿದ್ಯಾ ಅಂತ. ಅದಕ್ಕೆ ಮೀನಾ ಹೇಳ್ತಾಳೆ, ಏನಿಲ್ಲ ಮಾವ, ನೀವು ಗಾಬರಿ ಆಗಬೇಡಿ, ಏನಾಯ್ತು ಅಂತ ಕೇಳ್ತಾರೆ. ಅದಕ್ಕೆ ಅಮ್ಮ ಅಪ್ಪ ಅದು ಅವಳು ಹೂ ಕೊಡಲಿಕ್ಕೆ ಅಂತ ಫಾಸ್ಟಾಗಿ ಹೋಗ್ತಾ ಇರುವಾಗ ಟರ್ನಲ್ಲಿ ಬಿದ್ದುಬಿಟ್ಟಿದ್ದಾಳೆ. ಆಪೋಸಿಟಲ್ಲಿ ಯಾರೋ ಬಂದರು, ಅದರಿಂದ ಗುದ್ಬಿಟ್ಟು ಈ ಥರ ಬಿದ್ದಿದ್ದಾಳೆ, ಅದಕ್ಕೆ ತಲೆಗೆ ಅವಳಿಗೆ ಸ್ವಲ್ಪ ಪೆಟ್ಟಾಗಿದೆ ಅಂತ ಹೇಳ್ತಾರೆ. ನಿಜ ಏನಾಯ್ತು ಅಂತ ಹೇಳಲ್ಲ. ಅಲ್ಲ, ಚಿಕ್ಕ ಪೆಟ್ಟಂತ ಹೇಳ್ತಿದ್ದೀಯಾ, ಹೆಲ್ಮೆಟ್ ಹಾಕಿಲ್ವಾ ಅಂತ ಕೇಳ್ತಾರೆ. ಹೆಲ್ಮೆಟ್ ಹಾಕಿದ್ಲು, ಆದರೆ ಅದಕ್ಕೆ ಚಿಕ್ಕದಾಗಿದೆ, ಇಲ್ಲದ್ರೆ ಜಾಸ್ತಿ ಆಗ್ತಿತ್ತು ಅಂತ ಹೇಳ್ತಾರೆ. ಆ ಥರ ಏನಿಲ್ಲ, ಚಿಕ್ಕ ನೋವು, ಅದಕ್ಕೆ ಬ್ಯಾಂಡೇಜ್ ಜಾಸ್ತಿ ಹಾಕಿದ್ದಾರೆ ಅಂತ ಮೀನಾನು ಹೇಳ್ತಾಳೆ. ಸಕ್ಕರೆ ಬರ್ತಾಳೆ, ಏನು ನೀವು ವಟ ವಟ ಅಂತ ಮಾತಾಡ್ತಾ ಇರ್ತೀರ, ಒಂದು ನಿಮಿಷ ಸುಮ್ಮನೆ ಇರಲ್ಲ, ನಿಮಗೆ ರಿಟೈರ್ಮೆಂಟ್ ಕೊಟ್ಟಿದ್ದಾರಲ್ಲ ಅಂತ. ಅಯ್ಯೋ ನಿನ್ನ ಬಾಯಿಗೆ, ಅಲ್ಲಿ ನೋಡಿ ಏನಾಗಿದೆ ಅಂತ ನೋಡು ಅಂತ ಹೇಳ್ತಾರೆ ರಂಗನಾಥ್. ಏನೇ ಏನಾಗಿದೆ ಅಂತ ಕೇಳ್ತಾರೆ. ಅದಕ್ಕೆ ಅವಳು ಗಾಡಿಯಿಂದ ಬಿದ್ದುಬಿಟ್ಲಂತೆ. ಅಲ್ಲ, ಕಣ್ಣು ಎಲ್ಲಿ ಇಟ್ಕೊಂಡು ನೀನು ಗಾಡಿ ಓಡಿಸ್ತೀಯ ಅಂತ ಕೇಳ್ತಾರೆ ಸಕ್ಕರೆ. ಅಲ್ಲ, ಕಣ್ಣು ಇರುವುದಲ್ಲೇ ಇದೆ ಏನು ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆಲ್ಲ ಆಗಲೇ ಹೇಳಿದ್ದು, ಕಣ್ಣು ಇರುವುದನ್ನು ಕರೆಕ್ಟಾಗಿ ಉಪಯೋಗಿಸಬೇಕು ಅಂತ ನಾನು ಹೇಳಿದ್ದು ಅಂತ ಹೇಳ್ತಾರೆ. ಅಲ್ಲ, ಬಾಯಿ ಬಡ್ಕಿ ಆಗಿ ಮಾತಾಡ್ತೀಯ, ನಿನಗೆ ಕರೆಕ್ಟಾಗಿ ಓಡಿಸ್ಲಿಕ್ಕಾಗಲ್ಲ ಗಾಡಿ, ಅದಕ್ಕೆ ಯಾವತ್ತು ಸಂಪಾದನೆ ಅಂತ ಹೇಳ್ತಾ ಇರಬಾರ್ದು, ಮನೆಯಲ್ಲಿ ಕುತ್ಕೊಂಡು ಅಡುಗೆ ಮಾಡ್ಕೊಂಡು ಇರ್ತಿದ್ರೆ ಈ ಥರ ಎಲ್ಲ ಆಗ್ತಿದ್ಯಾ ಅಂತ ಕೇಳ್ತಾಳೆ. ಈ ಟೈಮಲ್ಲೂ ನೀನು ಬೈಬೇಕಂತ ರಂಗನಾಥ ಕೇಳ್ದಕ್ಕೆ, ಅಯ್ಯೋ ರೀ ನಾನು ಬೈತಾ ಇಲ್ಲ, ನಾನು ಹೇಳಿರೋದು ಹುಷಾರಾಗಿ ಹೋಗಬೇಕು ಅಂತ. ಆವಾಗ ಮೀನನಿಗೆ, ಸೂರ್ಯನಿಗೆ, ರಂಗನಾಥಿಗೆ ಎಲ್ರಿಗೂ ಶಾಕ್ ಆಗುತ್ತೆ. ಯಾಕೆಂದರೆ ಮೀನನ್ನು ಕಂಡ್ರೆ ಆಗಲ್ಲ ಯಾವತ್ತು, ಇವತ್ತೇನು ಈ ಥರ ಅಂತ. ಏನೇ ದೊಡ್ಡದಾಗಿ ಏಟು ಬಿತ್ತಾ ಅಂತ ಕೇಳ್ತಾರೆ. ಮೀನಂತೂ ಶಾಕಲ್ಲಿದ್ದಾಳೆ, ಅವಳಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಿನ್ನ ಹತ್ರನೇ ಕೇಳ್ತಿರೋದು, ಇಲ್ಲತ್ತೆ ಚಿಕ್ಕದಾಗಿ ಪೆಟ್ಟು ಬಿದ್ದಿದೆ, ಇನ್ನು 2 ದಿನದಲ್ಲಿ ಒಣಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಹಾಗಾದರೆ ಇವತ್ತು ನೀನು ಅಡುಗೆ ಮಾಡಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ನೋಡಿ ಈ ಟೈಮಲ್ಲೂ ಹಿಂಗೆ ಅಂತ, ಅಲ್ಲ ನಿನಗೆ ಇನ್ನೂ 2 ಸೊಸೆಯಂದಿರು ಇದ್ದಾರಲ್ಲ, ಅವ್ರ ಹತ್ರ ಕೇಳ್ಬೋದಲ್ಲ ಅಂತ. ಅದಕ್ಕೆ ಮೀನು ಹೇಳ್ತಾಳೆ, ನಾನೇ ಮಾಡ್ತೀನಿ, ಟ್ಯಾಬ್ಲೆಟ್ ತಗೊಂಡ್ರೆ ನೋವು ಕಡಿಮೆ ಆಗುತ್ತೆ ಅಂತ. ಪರವಾಗಿಲ್ಲ ಬಿಡಿ, ನಾನೇ ಇವತ್ತು ಅಡುಗೆ ಮಾಡ್ತೀನಿ, ಅವಳಿಗೆ ಏಟು ಬಿದ್ದಿದೆ ರೆಸ್ಟ್ ಮಾಡಲಿ ಅಂತ. ಇವರಿಗೆಲ್ಲ ಶಾಕು, ಈ ಥರನೂ ಹೇಳ್ತಾರೆ ಯಾವತ್ತು, ಇವಳನ್ನು ಕಂಡ್ರೆ ಆಗಲ್ಲ, ಇವತ್ತು ನೋಡಿದ್ರೆ ಫುಲ್ ಉಲ್ಟಾ ಮಾತಾಡ್ತಾ ಇದ್ದಾರೆ ಅಂತ. ಹಾಗೆ ರೆಸ್ಟ್ ಮಾಡಲಿಕ್ಕೆ ಹೇಳಿದ್ರು, ಅವಳು ರೆಸ್ಟ್ ಮಾಡಲ್ಲ. ಆವಾಗ ಹೇಳ್ತಾ ಅಲ್ಲ ರಂಗನಾಥ್ ಮಾತ್ರೆ ತಗೊಂಡು ಸುಸ್ತಾಗಿತ್ತು, ಹೋಗಿ ರೆಸ್ಟ್ ಮಾಡುವಂತ. ಹಾಗೆ ಬಿಸಿ ಬಿಸಿ ಗಂಜಿ ಮಾಡಿ ತಂದು ಸೂರ್ಯ ಮೀನಿಗೆ ಕೊಡ್ತಾನೆ, ನಿನಗೆ ಮಾತ್ರೆ ಎಲ್ಲ ತೆಕ್ಕೋಬೇಕು ಅಲ್ವ ಅಂತ ಅವನೇ ಬಾಯಿಗೆ ಎಲ್ಲ ಕೊಡ್ತಾನೆ. ಇಲ್ಲಿ ಮೀನನ ತಮ್ಮನ ಬಗ್ಗೆ ಮಾತಾಡ್ತಾ ಇರ್ತಾರೆ. ನೋಡು, ನಾನು ಅವತ್ತು ಹೇಳಿದ್ದೆ, ಆವಾಗ ನೀನು ನಂಬಿಲ್ಲ ಅಂತ. ಆವಾಗ ಮೀನನ ಹೇಳ್ತಾಳೆ, ಹೌದು ಅವತ್ತು ನೀವು ಹೇಳಿದಾಗ ನಾನು ನಂಬಬೇಕಿತ್ತು, ಅವನು ಬಿಸಿ ರಕ್ತ ಈ ಥರ ಎಲ್ಲ ಮಾಡ್ತಾನಂತ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ಮೀನು ಹೇಳ್ತಾನೆ, ನಾನು ಹೇಳ್ದೆ ಕೇಳಿದ್ರೆ ಅಂತ. ಅದಕ್ಕೆ ನೀನು ನನ್ನ ಫ್ರೆಂಡ್ ಬಗ್ಗೆ ಹೇಳ್ತಿದ್ದೀಯಾ? ಹೌದು, ನೀನು ಹೇಳುವಾಗ ನಾನು ಕೇಳಬೇಕಿತ್ತು ಫ್ರೆಂಡ್ಶಿಪ್ಪು ಅಂತ ನಾನು ಅವನು ನಂಬಿಟ್ಟೆ ಅಂತ ಹೇಳ್ತಾನೆ. ಅವನು ಅಪ್ಪ ಅಂತ ಹೇಳ್ದಕ್ಕೆ ನಾನು ಕೊಟ್ಬಿಟ್ಟೆ ಅಂತ. ಹೌದು ರೀ, ನಿಮಗೆ ಅಪ್ಪ ಅಂದರೆ ಎಷ್ಟು ಇಷ್ಟ ಅಂತ ನಂಗೆ ಗೊತ್ತು. ಹಾಗೆ ಅವನು ಚಿಕ್ಕ ವಯಸ್ಸಿಂದ ನನ್ನ ಎಲ್ಲ ಕಷ್ಟದಲ್ಲೂ ಭಾಗ ಆಗಿದ್ದ ಅಂತ ಹೇಳ್ತಾನೆ ಸೂರ್ಯ. ಇಲ್ಲಿ ರೋಹಿಣಿ ಸುಬ್ಬು ಹತ್ರ ಬರ್ತಾಳೆ. ಆವಾಗ ಸುಬ್ಬು ಅವರಂತ ಹೇಳ್ತಾಳೆ. ಅದಕ್ಕೆ ಮೇಡಮ್ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಏನಾದರೂ ಅಮೌಂಟ್ ಬೇಕಂತ ಕೇಳ್ತಾನೆ. ಅದಕ್ಕೆ ಇಲ್ಲ, ನನಗೆ ಲಾಸ್ಟ್ ಟೈಮ್ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಲ್ಲ, ಅವನಿಗೆ ನೀವು ಪೆಟ್ಟು ಕೊಟ್ಟು ಪೊಲೀಸ್ ಕೊಟ್ಟಿದ್ರಲ್ಲ, ಅವನು ಮತ್ತೆ ಬಂದಿದ್ದಾನೆ, ಮತ್ತೆ ಅಮೌಂಟ್ ಕೇಳ್ತಾ ಇದ್ದಾನೆ ತುಂಬ, ಅದಕ್ಕೆ ಅವನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನೆ ಅಂತ. ಅಂದರೆ ನೀವು ಏನಾದರೂ ಮಜೂರಿ ಕೆಲಸ ಮಾಡಿದ್ದೀರಾ ಅಂತ ಕೇಳ್ತಾನೆ. ನಾನು ಏನು ಮಾಡಿದ್ದೀನಿ ಅಂತ ನಿಮಗೆ ಬೇಡ, ಅವನು ನನ್ನ ವಿಷಯಕ್ಕೆ ಬರದಾಗೆ ನೀವು ನೋಡ್ಕೊಳ್ಳಿ, ಹಾಗೆ ನಾನು ಇಷ್ಟು ಅಮೌಂಟ್ ಅಂತ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಆಯಿತು ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ನಿಮ್ಮ ಊರು ನಿಮ್ಮ ಮನೇಲಿರೋ ಸೂರ್ಯ ಇದ್ದಾನಲ್ಲ, ಅವನ ಹೆಂಡ್ತಿ ಮೀನಾ, ಅವನ ತಮ್ಮ ಮಂಜ ಇದ್ದಾನಲ್ಲ, ಅವನು ನಿಮ್ಮ ಮನೆಯಲ್ಲೇ ಒಬ್ಬರನ್ನು ಕಳ್ಳತನ ಮಾಡಿದ್ದಾನೆ. ನಿಮ್ಮ ಅತ್ತೆದು ಹಣ ಒಂದು ಸಲ ಇರಲಿಲ್ಲಲ್ಲ, ಅದು ಕಳ್ಳತನ ಮಾಡಿದ್ದು ಅವನೇ ಅಂತ ಹೇಳ್ತಾನೆ. ಮಂಜ ಕಳ್ಳತನ ಮಾಡಿದ್ದು ವಿಡಿಯೋ ಒಂದು ರೆಕಾರ್ಡ್ ಇದೆ, ಅದು ನಿಮ್ಮ ಮನೆಯಲ್ಲಿದೆ, ಅದು ನೀವು ನನಗೆ ತಂದು ಕೊಡಬೇಕು. ಅದು ತಂದು ಕೊಟ್ಟರೆ ನಿಮಗೆ ದಿನೇಶ ಟಾರ್ಚರ್ ಕೊಡ್ತಾನಲ್ಲ, ಆ ಕೆಲಸ ನಾವು ಮಾಡ್ತೀವಿ ಅವನನ್ನು ಟಾರ್ಚರ್ ಮಾಡೋದಾಗೆ ಅಂತ ಹೇಳ್ತಾಳೆ. ಇಲ್ಲಿ ರೋಹಿಣಿಗಂತೂ ತುಂಬ ಖುಷಿಯಾಗುತ್ತೆ, ಯಾಕೆಂದರೆ ಮೀನನ ತಮ್ಮನೇ ಕಳ್ಳತನ ಮಾಡಿರೋದಂತ ಗೊತ್ತಾಗಿ ಇದೊಂದು ಅವಳಿಗೆ ಪ್ಲಸ್ ಪಾಯಿಂಟ್ ಆಗಿರುತ್ತೆ. ಇಲ್ಲಿ ಸೂರ್ಯನ ತಮ್ಮ ಅವನ ಹೆಂಡ್ತಿಯೆಲ್ಲ ಬಂದಿರುವಾಗ ಮತ್ತೆ ಇವಳು ಕೆಲಸ ಮಾಡ್ತಾಳೆ ಅಂತ ಸೂರ್ಯ ಬೈತಾನೆ, ನಿಮಗೆ ಸುಮ್ಮನೆ ಕುತ್ಕೊಳ್ಳಿಕ್ಕಾಗಲ್ಲ ಅಂತ. ಆವಾಗ ಮತ್ತೆ ಕೇಳಿದಾಗ ಇವಳು ಹೇಳ್ತಾಳೆ, ನಾನು ಆ ಗಾಡಿಯಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡಿರುವಾಗ ಒಂದು ಬಾಳೆಹಣ್ಣು ಸಿಪ್ಪೆಗೆ ಕಾಲು ಜಾರಿ ಬಿದ್ದೆ ಅಂತ. ಆವಾಗ ರಂಗನಾಥಿಗೆ ಒಂಥರ ಆಗುತ್ತೆ, ಯಾಕೆಂದರೆ ಅವ್ರ ಹತ್ರ ಒಂದು ಥರ ಹೇಳಿರ್ತಾರೆ, ಇವರು ಒಂದು ಥರ ಹೇಳ್ತಾರೆ ಅಂತ. ಇಲ್ಲಿ ಸೂರ್ಯ ಮತ್ತು ಮೀನಾ ಇವರು ಅವರ ತಮ್ಮ ಲಾಸ್ಟ್ ತಮ್ಮ ಇದ್ದಾರಲ್ಲ, ಅವರು ಕೋಪದಲ್ಲಿದ್ದಾಗೆ ಸಕ್ಕರೆ ಎದುರು ನಾಟಕ ಮಾಡ್ತಿರೋದು. ಅದರ ಮೊದಲು ಚೆನ್ನಾಗಿ ಮಾತಾಡ್ತಿದ್ರು. ಸೊ ಈಗ ಬಂದ ಕೂಡಲೇ ಅವರು ನಾಟಕ ಸ್ಟಾರ್ಟ್ ಮಾಡ್ತಾರೆ. ಏನೋ ಪೆಟ್ಟಾಗಿದೆ ಏನಂತ ಕೇಳಿದರೆ ನಿಮ್ಮ ಗಂಡ ಹೋಗಿ ಬಿದ್ಕೊಳ್ಳಿ ಅಂತ ಬೈತಾರೆ ಅಂತ ಜಗಳ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ವಿಷಯದಲ್ಲೂ ನೀನು ಬಾಯಿ ಹಾಕಿ ಆ ಮಗುವನ್ನು ಬಾಯಿ ಮುಚ್ಚಿಸ್ತಿ. ಇವತ್ತು ನಾನು ಕೆಲಸ ಮಾಡಿದ್ದೀನಿ, ನಾಳೆನೂ ನಾನೇ ಕೆಲಸ ಮಾಡುವ ಪ್ಲ್ಯಾನಲ್ಲಿದ್ದೀರಾ ಅಂತ ಕೇಳ್ತಾಳೆ. ಇವತ್ತು ಅತ್ತೆ ಅಡುಗೆ ಮಾಡಿದ್ದೀರಾ? ಹೌದು, ಅವಳು ಪಾಪ ಪೆಟ್ಟಾಗಿದೆ ಅಂತ ಮಾಡಿದ್ದೆ. ಹೌದಾ, ಹಾಗಾದರೆ ಇವತ್ತು ರಾತ್ರಿ ಉಪವಾಸ ಅಂತ ಶ್ರುತಿ ಹೇಳ್ತಾಳೆ. ಹಾಗೆ ಪ್ರಸಾದ ಎಲ್ಲ ಕೊಡ್ತಾಳೆ ರೋಹಿಣಿ. ಆವಾಗ ಬಂದು ಅದು ಈಗ ನನ್ನ ಅಲ್ಲಿ ಜ್ಯೋತಿಷ್ಯ ಸಿಕ್ಕಿದ್ರು, ಅಲ್ಲಿ ಈಗ ನಿನ್ನ ಟೈಮ್ ಸರಿಗಿದೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಹೇಗೆ ಬಿಡಲಿ ಅತ್ತೆ, ಅಲ್ಲಿ ಜ್ಯೋತಿಷ್ಯರ ಹತ್ರ ಎಲ್ಲರ ಬಗ್ಗೆ ಕೇಳಿದೆ, ಮೀನಾರ ಇದು ಸರಿಯಿಲ್ಲ ಈಗ ಅಂತ ಹೇಳಿದರು ಅಂತ ಹೇಳ್ತಾಳೆ. ಮನೆಗೆ ಬಂದು ನೋಡಿದರೆ ನಿಮಗೆ ನೋಡಿದರೆ ಈ ಥರ ಆಗಿದೆ, ಯಾವುದಕ್ಕೂ ಹುಷಾರಾಗಿ ದೊಡ್ಡ ಅನಾಹುತನೇ ಆಗ್ಬೋದು ಅಂತ ಹೇಳ್ತಾರೆ. ಯಾಕೆಂದರೆ ಅವಳಿಗೆ ವಿಷಯ ಗೊತ್ತಾಯ್ತು, ಮೀನಂದು ತಮ್ಮನ ವಿಷಯ, ಅದಕ್ಕೆ ಅವಳು ಆ ಥರ ಮಾತಾಡ್ತಿರೋದು.